ಎಲ್ಲೋದ್ನಪ್ಪ ಈತ ಅಂತ ಜಲ್ದ್ ಬಾ ಅಂತ ಹೇಳಿ ಹೇಳ್ ಕಳ್ಸಿದೀನಿ. ನೋಡ್ದ, ಬರ್ಲೇ ಇಲ್ಲ, ಏಟೊತ್ತಾತು, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ. ಸದ್ಯ ಬಂದಿಲ್ಲ, ಬಾರೋ ಕಾಂತ ಬಾ.
ಏನಮ್ಮ, ಏನು ಹೇಳ್ ಕಳ್ಸಿದ್ದಲ್ಲ, ಯಾಕೋ ಬಾ ಅಂತಾನ? ಹಾಂ, ಏನು ವಿಷಯ?
ಏನೂ ಇಲ್ಲ, ಪಂಚಾಯತಿ ಮುಖ್ಯಸ್ಥರು ನಾಗಣ್ಣರ ಇದಾರಲ್ಲ, ಅವ್ರ ಮಂತಕ್ಕೆ ಹೋಗ್ಬೇಕು ಒಂದ್ ಸ್ವಲ್ಪನ, ಅದಕ್ಕೆ ನನ್ನ ಜೊತೆಗೆ ಬಾ ನೀನು, ಹೋಗ್ ಬರೋಣ.
ಪಂಚಾಯತಿ ಮುಖ್ಯಸ್ಥರು ನಾಗಣ್ಣವ್ರ ಮನೆ ಹತ್ರನಾ? ಯಾಕಮ್ಮ, ಏನಾಯ್ತು? ಹಾಂ?
ಏನು ಇಲ್ವೋ, ಅದೇ ನಿಮ್ಮ ಅಪ್ಪನ ಆಸ್ತಿಲಿ ಭಾಗ ತಮಕ್ಕೆ ಪಂಚಾಯತಿಗೆ ಹಾಕ್ಬೇಕಲ್ಲ, ಅದಕ್ಕೆ ಅವ್ರಿಗೊಂದ್ ಮಾತ ಹೇಳ್ ಬರೋಣ ಹಿಂಗೆ, ನಮಗ್ ಸೇರ್ಬೇಕಾಗಿರೋ ಆಸ್ತಿನ ನಮ್ಗೆ ಕೊಡಿಸ್ರಿ, ನಮ್ಮಕ್ಕ ಯಾಕೆ ಕೊಡಕ್ ಒಪ್ತಾ ಇಲ್ಲ ಅಂತನ ಹೋಗಿ ಹೇಳ್ ಬರೋಣ ಅಂತಾನ. ಹಾ, ಅವ್ರಿಗೆ ಹೇಳಿದ್ರೆ ಪಂಚಾಯತಿ ಕರ್ಸಿ ತೀರ್ಮಾನ ಮಾಡ್ತಾರೆ, ಎಷ್ಟೆಷ್ಟು ಭಾಗ ಬರ್ಬೇಕು ಏನು ಎತ್ತ ಅಂತ ಹೇಳಿ. ಹಾ, ನಾವು ಸುಮ್ನಿದ್ರೆ ಯಾವ್ದು ಆಗಲ್ಲ, ನಮಗ್ ಸೇರ್ಬೇಕಾಗಿರೋದ್ನ ನಾವು ತಗಮನ ಬಿಡು. ಹಾ, ಏನು ನಾವೇನೇನು ಕಳ್ಳರ ಆಸ್ತಿ ಏನು ಮಾಡ್ತಾ ಇಲ್ವಲ್ಲ, ನಿಮ್ಮ ಅಪ್ಪನ ಆಸ್ತಿ ನಾವು ಕೇಳ್ತಾ ಇದ್ದೀವಿ, ನಮಗೂ ಹಕ್ಕ ಇತ್ತಾನೆ ಅದ್ರಾಗೆ ಕೇಳಕ್ಕೆ. ಹಾ, ಅದಕ್ಕೆ ಯಾಕೆ ಹೆದರ್ಕೋಬೇಕು?
ಹೌದಾ? ಅಲ್ಲಮ್ಮ, ಅಪ್ಪ ಏನಂತಿದ್ರೋ ಏನೋ, ಅಪ್ಪ ಇನ್ನೊಂದು ಮಾತು ಕೇಳಬೇಕಾಗಿತ್ತು.
ನಿಮ್ಮ ಅಪ್ಪನ ಕೇಳಿರಿ ಅಷ್ಟೇನೆ, ಈಗ ಬೇಡ ಆಗ ಬೇಡ ಮುಂದ್ ನೋಡೋಣ ಅಂತನ ಹೋಗ್ತಲೇ ಇರುತ್ತೆ. ಹಾ, ಇನ್ನೇನ್ ಮನೆ ಆದ್ಮೇಲೆ ಕೇಳೋಣ ಅಂತ ಹೇಳಿದ್ರಿ ತಾನೆ ನೀನು ಸೂಜಿನು, ಈಗೆಲ್ಲ ಮನೆದು ಆಯ್ತು ಎಲ್ಲ ಆಯ್ತು, ಅದಕ್ಕೆ ನಡಿ, ಸುಮ್ನೆ ಮಾತಾಡಬೇಡ. ನಿಮ್ಮ ಅಪ್ಪನ ಕೇಳ್ಕೊಂಡ್ ಕುಕ್ಕಂಡ್ರೆ ಆಗ ಅಂತ ಕೆಲಸ ಅಲ್ಲ. ಹಾ, ಸುಮ್ನೆ ನಿಮ್ಮ ಅಪ್ಪಯ್ಯ ಆಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳುತ್ತೆ, ನೋಡೋಣ ಅವಾಗ ನೋಡೋಣ ಇವಾಗ ನೋಡೋಣ ಅಂತಾನ. ನಿಮ್ಮ ಅಜ್ಜಿನ ಕೇಳ್ದೆ ಅಲೇನೆ, ಕೇಳ್ರಿ ನಂದೇನು ಇಲ್ಲ ಅಂತ ಹೇಳೈತೆ ತಿಮ್ಮಜ್ಜಿ. ಹಾ, ಅದಕ್ಕೆ ನಡಿ ಹೋಗಿ ಪಂಚಾಯತಿ ಮುಖ್ಯಸ್ಥರಿಗೆ ಹೇಳೋದಿಲ್ಲ, ಅವ್ರು ಏನಂತಾರೆ ಅಂತ ಕೇಳ್ಕೊಂಡ್ ಬರೋಣ.
ಹೌದಾ? ಸರಿ ಆಯಿತು ಬಾ.
ಓ ದೇವಮ್ಮರು, ಬರಬೇಕು ಬರಬೇಕು, ಬರ್ರಿ ಕುತ್ಕೊ ಬರ್ರಿ.
ನಮಸ್ಕಾರ ಕಣಣ್ಣ. ಹಾ, ಆಯ್ತಾ ಊಟ?
ಹ್ಞೂ ಆತಮ್ಮ, ಊಟ ಆಯಿತು. ಅದಕ್ಕೆ ಒಂದು ಕ್ಷಣ ಅವತ್ತು ಕುಕ್ಕಂಡೆ ಹಿಂಗೇನೆ. ನಿಮ್ದು ಆಯ್ತಾ?
ಹ್ಞೂ ಆಯ್ತು ಕಣಣ್ಣ, ಊಟನೇ ಮಾಡಿದ್ವಿ ಅಲೇನೆ. ಏನೋ ಕೇಳ್ಬೇಕಾಗಿತ್ತು, ಅದಕ್ಕೆ ಬಂದ್ವಿ. ಹಾ.
ಹೌದಾ, ಕುಕ್ಕಳ್ರಿ, ಅದೇನದು? ಹಾಂ, ಏನು ಕೇಳಬೇಕಾಗಿತ್ತು? ಹೆಂಗೋ ಮನೆ ಎಲ್ಲ ಚೆನ್ನಾಗಿ ಕಟ್ಸಿದ್ರಮ್ಮ. ಹಾಂ, ಚೆನ್ನಾಗಿತ್ತು ಎಲ್ಲನ. ಸಾಲ ಗೀಲ ಮಾಡಿದ್ರು?
ಹ್ಞೂ ಕಣಣ್ಣ, ಸಾಲ ಮಾಡಿದೀವಿ ಒಂದಿಟ, ತೀರಿಸ್ಕೊಂಡ್ರೆ ಆಯ್ತು ದುಡ್ಡು ಅಂತಾನೆ ಮಾಡಿ ಕಟ್ಟಿಸ್ಕೊಂಡಿದೀವಿ. ಹಾ, ಒಂದಿಟ ಸೆನೆನೆ ಮಾಡ್ಕೊಂಡಿದೀವಿ ಅನ್ನು. ನೀನು ಬಂದಿದ್ದೇನು? ನಾನು ನೋಡ್ಲಿಲ್ಲಪ್ಪ ನಿನ್ನ.
ಬಂದಿದ್ದಮ್ಮ, ನಾನು ಮನೆ ಒಳಕ್ಕೆಲ್ಲ ಬರ್ಲಿಲ್ಲ, ಹೆಂಗಸ್ರೆಲ್ಲ ಇದ್ರಲ್ವಾ, ಅಲ್ಲೇ ಸಾವ್ಕಾರ ಸಿದ್ದಪ್ಪನ ಮಾತಾಡ್ಸ್ಕೊಂಡು ಊಟ ಮಾಡ್ಕೊಂಡು ಅದೇ ಬಂದು. ಹಾಂ, ಚೆನ್ನಾಗೈತಿ.
ಹೌದಾ? ಹಾ, ಹೆಂಗ ಬಿಡು, ಬಂದಿದ್ದಲ್ಲ ಸದ್ಯ.
ಅದು ಸರಿ, ಏನಮ್ಮ ಬಂದಿದ್ದು, ಏನು ವಿಷಯ? ಹಾಂ, ಏನಪ್ಪ ಕಾಂತ, ಏನು ವಿಷಯ, ಏನು ಸಮಾಚಾರ? ನಿಮ್ಮ ಅಮ್ಮನ ನೀನು ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಾ? ಹಾಂ, ಕಾಫಿ ಕುಡಿತೀರೋ ಟೀ ಕುಡಿತೀರೋ?
ಅಯ್ಯೋ, ಕಾಫಿ ಟೀ ಏನು ಬೇಡ ಕಣಣ್ಣ. ಕಾಫಿ ಟೀ ಕುಡಿದ್ರೆ ಒಟ್ಟನು ಉಂಬಕ್ ಸರ್ ಬರಲ್ಲ ತಿರ್ಗಾ. ಹಾ, ಹೊಟ್ಟೆಬ್ರು ಬಂದಂಗೆ ಆಗುತ್ತೆ. ಹಾ, ಏನು ಬೇಡ. ನಾವು ಬಂದಿದ್ದು ಯಾಕೆ ಅಂದ್ರೆ, ಅದು ನನ್ನ ಗಂಡ ಇದ್ದಾರಲ್ಲ, ಅವ್ರ ಆಸ್ತಿಲಿ ನಾವು ಎರಡನೇ ಹೆಂಡತಿ ಮಕ್ಳಿಗೂ ಪಾಲು ಸಿಗುತ್ತೆ ಅಲ್ವಾ?
ಸಿಗುತ್ತೆ. ಎರಡನೇ ಹೆಂಡ್ತಿ ಆದರೆ ಮದುವೆ ಆಗಿರೋದೇ ಬದ್ದ ಅಂತೆ. ಹಾಂ, ಆಸ್ತಿಲಿ ಭಾಗ ಸಿಗ್ದಂಗಿರುತ್ತೇನಮ್ಮ? ಯಾಕಮ್ಮ ಹಿಂಗೆ ಕೇಳ್ತಾ ಇದೀಯಾ?
ಅದಕ್ಕೆ ಈಗ ನಾವು ಸಾಲ ಗೀಲ ಮಾಡ್ಕೊಂಡಿದೀವಿ. ಈಗ ಸಾಲ ಮಾಡ್ಕೊಂಡಿದ್ರು ಈಗ ನಮಗೆ ಸೇರ್ಬೇಕಾಗಿರೋದು ನಮಗೆ ಸೇರ್ಬೇಕು ತಾನೇ ಆಸ್ತಿ. ಆ ಮುಂದೆ ಹೆಂಗೋ ಏನೋ ಹೇಳಕ್ಕಾಗಲ್ಲ. ಅದಕ್ಕೆ ಈಗ್ಲೇನೆ ಆ ಆಸ್ತಿ ಭಾಗ ತಗ್ಸೋಣ ಅಂತ. ನನ್ನ ಗಂಡನ ಆಸ್ತಿಲಿ ನಮಗೂ ಭಾಗ ಬರ್ಬೇಕಲ್ವಾ ನ್ಯಾಯ ರೀತಿಲಿ? ಅದೇ ತರ ನಮಗೆ ಭಾಗ ಬೇಕಾಗಿತ್ತು.
ಅದನ್ನ ನಾನು ಕೇಳಿದ್ರೆ ನಿನ್ನ ಗಂಡನ ಕೇಳಮ್ಮ, ನಮಗೂ ಸೇರ್ಬೇಕಾಗಿರೋ ಆಸ್ತಿನ ನಮಗೆ ಪಾಲ್ ಮಾಡ್ಕೊಡಪ್ಪ ಅಂತನ ನಿನ್ನ ಗಂಡನ ಹತ್ರ ಕೇಳು, ಮಾಡ್ಕೊಡ್ತಾನೆ ಅಷ್ಟೇ. ಎಂದಿದ್ರು ಮಾಡ್ಕೊಡ್ಲೇಬೇಕಲ್ವಾ? ಹಾಂ.
ಅಯ್ಯೋ, ಹಂಗೆಲ್ಲ ಮಾಡ್ಕೊಡಂಗಿದ್ದಿದ್ರೆ ಕೇಳ್ದೇಡ್ಕೆನೆ ನಾನು ಯಾಕಣ ನಿಮ್ಮ ಹತ್ರ ಹುಡುಕೊಂಬತ್ತಿದ್ದೆ ಹೇಳು? ಹಾ, ನಮ್ಮ ಅಕ್ಕ ಇದ್ದಾಳಲ್ಲ ಕಾಳಿ, ಅವಳು ಒಂದು ಆಣಿನ ಒಂದು ಸೂಜಿ ಮನೆ ಕಾಳಷ್ಟು ಜಾಗನ ನಿನಗೆ ಸಿಗಕ್ ಬಿಡಲ್ಲ, 1 ರೂಪಾಯಿ ಆಸ್ತಿ ಸಿಗಲ್ಲ ನಿನಗೂ ನಿನ್ನ ಮಕ್ಳಿಗೂ ನನ್ನ ಗಂಡನ ಆಸ್ತಿಲಿ ಅಂತನ ಅಯ್ಯಮ್ಮ ಎಗರಾಡ್ತಾಳೆ. ಹಾ, ಅದಕ್ಕೇನೆ ನಾನು ಸುಮ್ಮನಾಗಿದ್ದೆ. ಆದ್ರೂನು ಕಾಲ್ ಕೆರ್ಕೊಂಡು ಜಗಳಕ್ ಬಂದು ಹಂಗೆ ಹಿಂಗೆ ಅಂತ ಹೇಳಿ ಇಲ್ಲದೆ ಇರೋದೆಲ್ಲ ಅವಮಾನ ಮಾಡ್ತಾಳೆ. ಕಟ್ಕೆ ಬಂದಿರೋಳು, ಓಡ್ ಬಂದಿರೋಳು ನನ್ನ ಗಂಡನ ಹಿಂದೆ, ಅದು ಇದು ಅಂತನ ಹಂಗಸ್ತಲೇ ಇರ್ತಾಳೆ ಅಯ್ಯಮ್ಮ. ಅದಕ್ಕೆ ಹಂಗೆಲ್ಲ ಯಾಕೆ ಮಾತು ಕೇಳಬೇಕು? ಮಾತು ಕೇಳೋದು ಏನು ಬೇಕಾಗಿಲ್ಲ, ನಮಗೆ ಸೇರ್ಬೇಕಾಗಿರೋದು ನಾವು ತಕೊಂಡ್ರೆ ಯಾವ್ದಿರಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ ಅಂತನ. ಹಾ.
ನಿನ್ನ ಗಂಡ ಏನಂತಾನಮ್ಮ ಸೇವ್ಕಾರ್ ಸಿದ್ದಪ್ಪ, ಆಸ್ತಿಲಿ ಭಾಗ ಕೊಡ್ತಾನೋ ಇಲ್ವೋ?
ಅವ್ರೇನಂತಾರೆ, ನೋಡೋಣ ಮುಂದೆ, ಇವಾಗ ಬೇಡ ಅವಾಗ ಬೇಡ ಅಂತ ಹೇಳು ತಯ್ಯಪ್ಪ. ಅದನ್ನೆಲ್ಲ ಕೇಳ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತೆ ಅಣ್ಣ? ಆಗಲ್ಲ. ಅದಕ್ಕೇನೆ ನಾವೇ ಮುಂದೆ ಬಿದ್ದು ಭಾಗ ತೆಗಿಸ್ಬೇಕು ಅಂತ ಬಂದಿದೀವಿ. ಪಂಚಾಯತಿ ಕಲೆ ಹಾಕೋಣ ಅಂತಿದೀವಪ್ಪ. ನೀವೇನೆ ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ಆಸ್ತಿ ನಮ್ಗೆ ಸಿಗಂಗ್ ಮಾಡ್ಬೇಕು. ನಮ್ಮ ಅತ್ತೆನ್ ಕೇಳಿದ್ವಿ, ಆಯ್ತು ತಕೊಳ್ರಿ, ನಿಮಗೆ ಸೇರ್ಬೇಕಾಗಿರೋದು, ನೀವು ಎಷ್ಟೆಷ್ಟು ಬೇಕೋ ಅಷ್ಟೇ ಅಷ್ಟ, ಅವ್ರಿಗೂ ಅವ್ರಿಗೂ ಅನ್ಯಾಯ ಆಗೋದು ಬೇಡ, ನಿಮಗೂ ಅನ್ಯಾಯ ಆಗೋದು ಬೇಡ, ಎಲ್ಲರಿಗೂ ಸಮನಾಗಿ ಹಂಚ್ಕೊಳ್ರಿ ಅಂತ ನಮ್ಮ ಅತ್ತೆನೇ ಹೇಳೈತಿ. ಹಾ.
ಹೌದೇನು? ನಿನ್ನ ಗಂಡನ ಕೇಳಿದ್ರಾ?
ಅವಾಗ ಕೇಳಿದ್ದೆ, ಈಗ ಕೇಳಿದ್ರು ಹಂಗೆ ಹೇಳುತ್ತಯ್ಯಪ್ಪ, ಆಸ್ತಿಗೆ ಹಾಕಿ ಯಾಕೆ ಜಗಳ ಮಾಡ್ತೀಯ ಬಿಡು, ಒಂದಲ್ಲ ಒಂದ್ ದಿವಸ ಸಿಕ್ಕೇ ಸಿಗುತ್ತೆ, ನಿಮ್ಗೇನು ಅನ್ಯಾಯ ಆಗಲ್ಲ ಅಂತ ಹೇಳುತ್ತೆ.
ಮನೆಗೆ ಹೋಗಿ ಕೇಳಬೇಕಾಗಿತ್ತು ದೇವಮ್ಮ. ನಿಮ್ಮ ಅಕ್ಕಯ್ಯರ ಮನೆಗೆ ಹೋಗಿ ಕುತ್ಕೊಂಡು ಕೇಳ್ರಿ. ನೀನು ನಿನ್ನ ಮಕ್ಕಳು ಇಬ್ರು ಹೋಗಿ, ಹಿಂಗೆ ನಮಗೆ ಕಷ್ಟ ಆಗ್ತೈತೆ, ನಮಗೂ ನಾವು ಏನಾನ ಮಾಡ್ಕೋಬೇಕು, ನಮಗೆ ಎಷ್ಟು ಪಾಲು ಬರುತ್ತೋ ಅಷ್ಟನ್ನಾದ್ರೂ ಕೊಡ್ರಿ, ಅನ್ಯಾಯ ಮಾಡಬೇಡ್ರಿ ಅಂತನ ಕೇಳ್ರಿ. ಅದಿಲ್ಲಿ ಕಾಳಮ್ಮನ ಒಳ್ಳೆ ಮಾತನಾಗಿ, ಹಾಂ, ಒಳ್ಳೆ ಮಾತಿನಲ್ಲಿ ಬಗೆಹರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಪಂಚಾಯತಿ ಕಲೆ ಹಾಕಿ ಓಟು ಮರ್ಯಾದೆ ತೆಗ್ಸ್ಕೊಳ್ಳೋ ಅಂಥದ್ದು ಯಾಕೆ ಬೇಕು ಹೇಳು? ದೊಡ್ಡ ಮಂತನ ನಿಮ್ಮ ಸಾವುಕಾರ ಸಿದ್ದಪ್ಪಂದು. ಪಂಚಾಯತಿ ಕಲೆ ಹಾಕಿ ಒಟ್ಟು ಮರ್ಯಾದೆ ಹೋಗೋದು ಬೇಡ. ನೀವು ನೀವೇನೇ ಕುತ್ಕೊಂಡು ಬಗೆಹರಿಸ್ಕೊಂಡ್ರೆ ಚೆನ್ನಾಗಿರುತ್ತಮ್ಮ, ಅವರು ನೀವು ಅನುಸರಿಸ್ಕೊಂಡು. ಹಾಂ.
ಅನುಸರಿಸ್ಕೊಂಡು ಬಗೆಹರ್ಸಕ್ಕೆ ಅವ್ರು ಒಪ್ಕೋಬೇಕಲ್ಲ. ಹಾ, ಯಾರು ಒಪ್ಕೊಂಡ್ರು ನಮ್ಮ ಅಕ್ಕಯ್ಯ ಮತ್ತೆ ನೇತ್ರ ಅಂತೂ ಒಪ್ಕಮಲ್ಲ. ಹಾ, ಅವ್ರು ಒಪ್ಕೊಂಬಿಲ್ಲ ಅಂದ್ಮೇಲೆ ಹೆಂಗ್ ಭಾಗ ಕೊಡ್ತಾರೆ ಹೇಳ್ರಿ? ಹಾ, ನಮ್ಮಯ್ಯಪ್ಪ ಆ ಕಾಳಿಗೆ ಎದಕ್ಕಮತ್ತೆ. ಹಾ, ಅವಳೇನೋ ದೊಡ್ಡಿದು ಅಮ್ಮಂಗೆ.
ಅಲ್ಲ, ಅದು ಬೇರೆ ವಿಷಯ ಬಿಡು. ಯಾರು ತಾನೇ ಒಪ್ತಾರೆ ಹೇಳು? ಹಾಂ, ಯಾರೂ ಒಪ್ಪಲ್ಲ ಹಿಂಗೆ ಎರಡನೇ ಹೆಂಡ್ತಿಗೆ ಆಸ್ತಿ ಕೊಡೋಕ್ಕೆ. ಮೊದಲನೇ ಹೆಂಡ್ತಿ ಒಪ್ಪಲ್ಲ. ಆದ್ರೂ ಏನು ಸಾವಕಾಶ ಸಿದ್ದಪ್ಪಗೇನು ಕಮ್ಮಿ ಆಗೈತಾ? ತೀರಾ ಅರ್ಧ ಅರ್ಧ ಭಾಗ ಕೊಡ್ತಿದ್ರು ಹೊಟ್ಟೆ ಹೊತ್ತು. ನಿಮಗೂ ಒಂದು ಮಾಡ್ಕೊಂಡು ತಿಂಬಕ್ಕೆ ಒಂದು ಹೊಲ, ಜಾಗ, ಹಿಂಗೆ ತೋಟ ಯಾವ ಥರ ಕೊಟ್ಟರೆ ನಿಮಗೂ ಅನುಕೂಲ ಆಗುತ್ತೆ, ನೀವು ಚೆನ್ನಾಗಿರ್ತೀರ. ಯಾಕೆ ಅಂದರೆ ಸಾವಕಾಶ ಸಿದ್ದಪ್ಪಂದು ಏನು ಏನು 5 ಎಕರೆ 10 ಎಕರೆ ಇಲ್ಲ, 7 ಎಕರೆ ಐತೆ, ಅವ್ನಿಗೆ ಗೊತ್ತಿಲ್ಲ ಅನ್ಸುತ್ತೆ. ಒಂದು 25-30 ಎಕರೆ ಇರಬೇಕೇನೋ.
ಹ್ಞೂ, ಐತೆ, ಒಂದು 20 ಎಕರೆ ಮೇಲೆ ಐತೆ ತೋಟ. ಒಂದು 5 ಎಕರೆ ಇರ್ಬೇಕೇನೋ ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲನ. ಖಾಲಿ ಜಮೀನು ಐತೆ ಒಂದು 10 ಎಕರೆ. ನನಗೂ ಇಷ್ಟವಷ್ಟ ಗೊತ್ತು, ನೋಡಿದ್ದೀನಿ. ಏನೋ ನನ್ನ ಮಕ್ಳಿಗೆ ಇವಾಗಲೇ ಕೊಟ್ಟರೆ ನಾವು ಯಾತನ ತೋಟ ಗೀಟ ಕಟ್ಟೋದಾದ್ರೂ ಕಟ್ಬೋದು, ಇಲ್ಲ ಏನಾನ ಮಾಡ್ಬೋದು ಹಾಂ ಅಂತ ಅಷ್ಟೇನೆ. ಹಾಂ, ಮುಂದೆ ಯಾವತ್ತಾದ್ರೂ ನಾವು ಚೆನ್ನಾಗಿದ್ದಂಗ್ಲೇನೆ ಹಿಂಗೆ ಭಾಗ ತಗೊಂಡು ನನ್ನ ಮಕ್ಳಿಗೂ ಮಾಡ್ಸಿರೆ ಅವರು ಚೆನ್ನಾಗಿರ್ತಾರೆ ಎಂಬುದೊಂದು ಆಸೆ ನನಗೆ ಅಷ್ಟೇನೆ. ಹಾಂ, ತೀರಾ ಅವರು ಅರ್ಧ ಅರ್ಧ ಭಾಗ ಕೊಡ್ದಿದ್ರು ಹೊಟ್ಟೆ ಹೊತ್ತು ನಮ್ಗೆ ಎಷ್ಟು ಪಾಲ್ ಬರ್ಬೇಕು ಅವರೇ ಜಾಸ್ತಿ ಕೆಮ್ಲಿ, ನಮ್ಗೊಂದಿಟ್ಟು ಕೊಡ್ಲಿ ಅಂತ ಅಷ್ಟೇನೆ. ಹಾಂ, ನನಗೇನು ಅತಿ ಆಸೆ ಏನೂ ಇಲ್ಲ. ನಾವು ಚೆನ್ನಾಗಿರ್ಬೇಕಲ್ಲ, ನನ್ನ ಮಕ್ಕಳು ಚೆನ್ನಾಗಿರ್ಲಿ. ನಾವು ಚಿಕ್ಕ ವಯಸ್ಸಿಂದ ನನ್ನ ಮಕ್ಕಳು ಹುಟ್ಟಾಗಿಂದ ಕಷ್ಟದಾಗೆ ಬೆಳೆದ್ರು, ಇನ್ಮೇಲಾದ್ರೂ ಚೆನ್ನಾಗಿರ್ಲಿ ಅನ್ನೋದೇ. ಈಗಲೂ ಚೆನ್ನಾಗೇ ಇದ್ದಾರೆ, ಆದ್ರೂ ನಮ್ಮ ಭಾಗಕ್ಕೆ ಬರ್ಬೇಕಾಗಿರೋದನ್ನ ನಾವು ತಗೊಂಬಂದ್ರೆ ಏನು ತಪ್ಪಿಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಕೇಳ್ತಾ ಇದ್ದೀನಿ.
ಸರಿ, ನಮ್ಮ ಒಂದ್ಸಲ ಸಾವಕಾಶ ಸಿದ್ದಪ್ಪನ ಕರೆಸಿ ಮಾತಾಡ್ತೀನಿ, ನೋಡೋಣ ಏನು ಹೇಳ್ತಾನೆ. ನಿಮ್ಮ ನಿಮ್ಮ ಸಂಸಾರದ್ದು ಅವ್ರಿಗೂ ಹಕ್ಕೈತೆ ನಿಮ್ಮ ಆಸ್ತಿಲಿ, ಅವ್ರಿಗೂ ಕೊಡಪ್ಪ ನೋಡೋಣ. ಸುಮ್ಮನೆ ಯಾಕೆ ಪಂಚಾಯಿತಿ ಅದು ಇದು ಅಂತ ನಿಮ್ಮ ಮರ್ಯಾದೆ ನೀವೇ ತಕ್ಕಂತೀರ ಅಂತ ಹೇಳ್ತೀನಮ್ಮ. ನೋಡೋಣ ಏನಂತಾನೆ ಅಂತಾನ. ಹಾಂ.
ಅವ್ರೇನ ಏನೋ ನೀವು ಒಳ್ಳೆ ಮಾತು ಬುದ್ಧಿ ಮಾತು ಹೇಳ್ದಾಗ ಒಪ್ಕೊಂಡ್ರು ಒಪ್ಕೋಬೋದು ಅಯ್ಯಪ್ಪ. ಆದ್ರೆ ಅಯ್ಯಮ್ಮ ಒಪ್ಕೋಬೇಕಲ್ಲ ಕಾಳಿ, ಅವಳಂತೂ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ಕಣಣ್ಣ. ಪಂಚಾಯತಿಗೆ ಹಾಕಿದ್ರೆ ಪಂಚಾಯತಿ ಹೇಳೋರು ಒಪ್ಕೊಂತಾರೆ ಅನ್ನೋ ನಂಬಿಕೆ ಇಲ್ಲ. ನಾವ್ ಏನಂದ್ರೆ ಒಂದೇ ಸಲ ಕೋರ್ಟು ಪಾಟು ಅಂತ ಹೋಗೋದ್ ಬೇಡ, ಇಲ್ಲೇ ಹಳ್ಳಿಲಿ ಪಂಚಾಯತಿಲೇ ತೀರ್ಮಾನ ಮಾಡ್ಕೊಂಬನ ಅಂತಾನ ನಿಮ್ಮ ಹತ್ರ ಬಂದಿದ್ದು. ನೀವ್ ಹೇಳೋದನ್ನು ಒಪ್ಕೊಂತಾರ ಇಲ್ವಾ ಅಂತ ಗೊತ್ತಿಲ್ಲ, ಒಂದ್ಸಲ ಪ್ರಯತ್ನ ಪಡೋದು, ಪ್ರಯತ್ನ ಮಾಡೋಣ ಅಂತ ಬಂದಿದೀವಿ ಅಷ್ಟೇನೆ. ಹಾ.
ಅಲ್ಲ, ಅದು ಪ್ರಯತ್ನ ಮಾಡೋದ್ರಾಗ ಏನು ತಪ್ಪೇನು ಇಲ್ಲ. ಮೊದಲು ಒಳ್ಳೆ ರೀತಿಲೇ ಪ್ರಯತ್ನ ಮಾಡಬೇಕು, ಆಮೇಲೆ ಆಗಲಿಲ್ಲ ಒಪ್ಪಲಿಲ್ಲ ಅಂತಂದಾಗ ಮುಂದಕ್ಕೆ ಹೋಗ್ಬೇಕು. ಹಾಂ, ಅದು ಬುದ್ಧಿವಂತರ ಲಕ್ಷಣ.
ಹ್ಞೂ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಬಂದ್ವಿ. ಸರಿ, ಅವ್ರನ್ನೂ ಕರೆದು ವಿಚಾರ ಮಾಡ್ರಿ, ಏನು ಹೇಳ್ತಾರೆ ಕೇಳಿ ಮುಂದಕ್ಕೆ ನಾವು ತೀರ್ಮಾನ ಮಾಡ್ತೀವಿ ಏನು ಮಾಡೋದು ಅಂತಾನ. ಹ್ಞೂ.
ಸರಿ ಅಮ್ಮ, ಹೋಗಿ ಬರ್ರಿ, ನೋಡೋಣ. ಸಾವಕಾಶ ಸಿದ್ದಪ್ಪನ ಕರೆದು ಮಾತಾಡ್ತೀನಿ, ಏನಂತ ನಿಮ್ತನ.
ಸರಿ ನಾಗಣ್ಣರೇ, ಬರ್ತೀವಿ.
ಸರಿ ಅಮ್ಮ, ಒಳ್ಳೇದಾಗಲಿ, ಹೋಗ್ಬರ್ರಿ.
ನಡಿಯಕ್ಕಂತ ಹೋಗೋಣ.
ಈ ಅಮ್ಮ ಹೇಳೋದ್ರಾಗೂ ನ್ಯಾಯ ಐತಿ. ಎರಡನೇ ಹೆಂಡ್ತಿ ಆದ್ರೆ ಏನಂತೆ, ಅವರೇನು ಹೆಂಡ್ತಿ ಅಲ್ವಾ, ಮಕ್ಕಳಲ್ವಾ, ಕೊಡಲೇಬೇಕು ಆಸ್ತಿಲಿ ಭಾಗನ. ಆ ಕಾಳಮ್ಮ ಗೊತ್ತಾಗಲ್ಲ, ಏನೂ ಇಲ್ಲ, ಸುಮ್ಮನೆ ಊರು ಬಾಯಿ ಮಾಡುತ್ತೆ ಅಯ್ಯಮ್ಮ. ನೋಡೋಣ ಏನಾಗುತ್ತೆ, ಸಾವಕಾಶ ಸಿದ್ದಪ್ಪನ ಕರೆದು ಮಾತಾಡೋಣ ಅದಲ್ಲಿ ಏನು ಹೇಳ್ತಾನೆ ಅಂತ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.